ಇವತ್ತು ಅಲ್ಲೇ ಗುಲ್ಬರ್ಗದ ಹತ್ತಿರನೇ ಇರ್ತಕ್ಕಂಥ ಕಮಲಾಪುರ ಅನ್ನುವಂಥ ಗ್ರಾಮದೊಳಗೆ ಒಬ್ಬ ಶ್ರೀಮಂತ ಇದ್ದ. ಆ ಶ್ರೀಮಂತ ಬಹಳ ಆಗರ್ಭ ಶ್ರೀಮಂತವ, ಸಣ್ಣ ಶ್ರೀಮಂತ ಅಲ್ಲ. ದೊಡ್ಡ ಆಸ್ತಿ ಇತ್ತು, ರೊಕ್ಕ ರೂಪಾಯಿ ಸಿಕ್ಕಾಪಟ್ಟಿ ಇತ್ತು. ಏನಿದ್ರೂ ಕೂಡ ಭಗವಂತ ಅವನಿಗೆ ಸಂತಾನ ಭಾಗ್ಯ ಕೊಟ್ಟಿರಲಿಲ್ಲ, ಮಕ್ಕಳ ಭಾಗ್ಯ ಇಲ್ಲ. ಸುಮಾರು ಎಕರೆವಾರು ಹೊಲ ಅದ, ಸಾಕಷ್ಟು ದನಕನಕಾದಿಗಳದವ, ಅವೆಲ್ಲ ಇದ್ರೂ ಕೂಡ ಏನಾಯಿತು, ಸಂತಾನ ಫಲನೇ ಇಲ್ಲ. ಮದುವೆಯಾಗಿ ಸುಮಾರು ವರ್ಷ ಕಳೆದಿತ್ತು. ಆತನ ಹೆಂಡತಿ ಅಂತಳ, ನೋಡ್ರಿ ನನಗಂತೂ ಮಕ್ಕಳಾಗ್ತಾ ಇಲ್ಲ, ನನಗಂತೂ ಮಕ್ಕಳಾಗ್ತಾ ಇಲ್ಲ, ದೊಡ್ಡ ಆಸ್ತಿಯ ವಾರಸುದಾರರು ನೀವು, ಈ ಆಸ್ತಿಗೆ ನಮ್ಮ ವಾರಸುದಾರರು ಇಲ್ಲಾರ್ದಂಗೆ ಆಗಬಹುದು ಆಗಬಾರ್ದು, ನನ್ನಲ್ಲೇ ಏನೋ ದೋಷ ಅದ, ನನ್ನಲ್ಲೇ ಏನೋ ದೋಷ ಅದ, ಅದಕ್ಕೆ ನೀವು ಇನ್ನೊಂದು ಮದುವೆ ಮಾಡ್ಕೋರಿ ಅಂದಳು. ಸ್ವತಃ ಕಟ್ಟಿಕೊಂಡಿರ್ತಕ್ಕಂಥ ಹೆಂಡತಿ ಹೇಳ್ತಾಳೆ, ಇನ್ನೊಂದು ಮದುವೆ ಮಾಡ್ಕೊಡ್ರಿ, ಈ ಆಸ್ತಿಗೆ ವಾರಸುದಾರ ಬೇಕಲ್ಲ, ನಮ್ಗೆ ಯಾರೂ ವಾರಸುದಾರ ಇಲ್ಲ ತಂದಾಗ ಅವಂತನ ಬೇಡ, ಈಗ ಹೇಳೋದು ಭಾಳ ಸುಲಭದ, ನಾಳೆ ಅನುಸರಿಸ್ಕೊಂಡು ಹೋಗೋದು ಭಾಳ ಕಷ್ಟ ಆಗ್ತದೆ, ನೀನ ಹಿಂದ್ರಗಡೆ ಕಷ್ಟ ಪಡಬೇಕಾಗ್ತದೆ, ಇಲ್ಲ ಏನು ಯಾಕೆ ಆಗುವಲ್ಯಾಕ, ಒಟ್ಟು ನೀವು ಮದುವೆ ಮಾಡ್ಕೋಬೇಕು ಅಂದ್ರೆ ಮಾಡ್ಕೋಬೇಕು, ನನಗೆ ಸಾವಿರ ಕಷ್ಟ ಬರುವಲ್ಯಾಕ ಏನಾದರೂ ಆಗಲಿ, ಒಟ್ಟು ಈ ಮನೆಯ ದೀಪ ಆರಬಾರ್ದು, ಹಂಗೆ ಬೆಳಗ್ತಾನೆ ಹೋಗ್ಬೇಕು ಬೆಳಗ್ತಾನೆ ಹೋಗ್ಬೇಕು, ಇನ್ನೊಂದು ಮದುವೆ ಮಾಡ್ಕೋರಿ ಅಂದಳು. ಅವ ಅಂದ, ಒಬ್ಬಕ್ಕಿ ಜೋಡಿನೇ ಈಗುದೇ ಇಷ್ಟು ಕಷ್ಟ ಅದ, ಇನ್ನು ಇನ್ನೊಂದು ಮಾಡಿಕೊಂಡು ಹೇಗ ಅಂದವ. ಇನ್ನೊಂದು ಮಾಡ್ಕೊಂಡು ಹೇಗ, ಈಕಿ ಹೆಣ್ಮಗಳರೆ ಕೇಳಾಗ್ತಾ ಇರಲಿಲ್ಲ. ಮದುವೆ ಮಾಡ್ಕೋಬೇಕು ಅಂದ್ರೆ ಮಾಡ್ಕೋಬೇಕು ಅಂತೇಳಿ ಹಠ ತೊಟ್ಟಳು. ಹಠ ತೊಟ್ಟು ತಾನೇ ಮುಂದೆ ನಿಂತು ತಾನೇ ಮುಂದೆ ನಿಂತು ತನ್ನ ಗಂಡನಿಗೆ ಇನ್ನೊಂದು ಮದುವೆಯನ್ನು ಮಾಡಿದಳು. ಯಾತಕ್ಕಾಗಿ ಅಂದರೆ ಆ ವಂಶದ ಉಳಿವಿಗಾಗಿ, ವಂಶದ ಬೆಳವಣಿಗೆಗಾಗಿ. ಭಾಳ ಕಷ್ಟದ ಕೆಲಸ ಇದು. ಆಸ್ತಿ ಅಂತಸ್ತು ಎಲ್ಲನೂ ಹಂಚ್ಕೊಂತಾರೆ ಹೆಣ್ಮಕ್ಳು, ಗಂಡನ ಹಂಚ್ಕೋಬೇಕಂದ್ರೆ ಭಾಳ ಕಷ್ಟ ಬರ್ತದೆ. ಹಾಂ, ಅದ್ರಾಗ ಪಾಲು ಹೋಗಬಾರ್ದು ಒಟ್ಟೆ. ಆ ರೀತಿ ಅಷ್ಟು ಸ್ವಾರ್ಥಿಗಳಿರ್ತೀರಿ. ಅದು ನಿಜನೂ ಕೂಡ. ಗಂಡಗತಿ ನೀವೆಷ್ಟು ನಿಷ್ಠರಾಗಿರ್ತೀರೋ ಅಷ್ಟೇ ಗಂಡನೂ ಕೂಡ ನಿಮ್ಗೆ ನಿಷ್ಠರಾಗಿರಲಿ ಎನ್ನುವಂಥ ಅಭಿಲಾಷೆ ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳಿರುವುದೇ. ಅದರ ಅಪರೂಪಕ್ಕೆ ಇಂಥ ಒಂದೊಂದು ಘಟನಾವಳಿಗಳು ನಡೀತಾ ಇರ್ತವೆ. ಈ ಹೆಣ್ಮಗಳು ಸ್ವತಃ ತಾನೇ ನಿಂತು ಮದುವೆ ಮಾಡಿದಳು. ಮದುವೆ ಆಯಿತು. ಮದುವೆ ಮಾಡಿಕೊಂಡು ಮೊದಲ ಗಿತ್ತಿಯಾಗಿ ಈ ಸಾಹುಕಾರನ ಎರಡನೇ ಹೆಂಡತಿ ಮನೆಗೆ ಬಂದಳು. ಆಕೆಯೊಡನೆ ಹೊಸ ಜೀವನ ಪ್ರಾರಂಭ ಆಗ್ಯದ. ಆಕೆ ಬಂದು ಹತ್ತೆಂಟು ವರ್ಷ ಕಳೆದ್ರು ಕೂಡ ಆಕೆಗೆ ಮಕ್ಕಳ ಆಗಲಿಲ್ಲ.
ಇವ ಅಂತಾನ, ನೋಡು, ನಿನ್ನಲ್ಲಿ ದೋಷ ಅಂತ ತಿಳ್ಕೊಂಡು ಮತ್ತೊಂದು ಮದುವೆ ಮಾಡ್ದಿ, ಆಕೆಗೂ ಮಕ್ಕಳಾಗ್ತಾ ಇಲ್ಲ, ಮುಂದೇನು ಮಾಡೋದು, ಮತ್ತು ನನಗೆ ಇನ್ನೊಂದು ಮದುವೆ ಗಿದ್ವಿ ಮಾಡ್ತೇನಂತ ನಾವ. ಹಾಂ, ಒಂದು ಬಿಟ್ಟು ಎರಡು ಆಗ್ಯಾವೀಗ, ಇನ್ನೊಂದು ಮಾಡಿ ವಿಚಾರ ಏನ್ರೆ ಮಾಡಕತ್ತೇನು ಅಂದಾಗ ಅಕ್ಕಿ ಅಂತಾಳ, ಏನು ಮಾಡೋದ್ರಿ, ನನ್ನ ಪ್ರಯತ್ನ ನಾ ಮಾಡೀನಿ, ಭಗವಂತ ಮನಸ್ಸು ಮಾಡಬೇಕಲ್ಲ, ಭಗವಂತ ಮನಸ್ಸು ಮಾಡಬೇಕಲ್ಲ, ಭಗವಂತ ಮನಸ್ಸು ಮಾಡಿದ್ರೆ ಒಂದು ಅರಗಳಿಗೂ ಕೂಡ ತಡ ಆಗೋದಿಲ್ಲ ಅಂತ ತಿಳ್ಕೊಂಡು ತನ್ನ ಗಂಡಗ ತಾನ ಸಮಾಧಾನ ಮಾಡಿ ಕೆಲವಷ್ಟು ದಿನ ಕಳೆದಿತ್ತು. ಕೆಲವಷ್ಟು ದಿನದ ಮೇಲೆ ಇವರಿಗೆ ಶರಣ ಬಸವರ ವಿಷಯ ಗೊತ್ತಾಗಿತ್ತು. ಶರಣ ಬಸಪ್ಪನವ್ರ ಹತ್ರ ಹೋದ್ರೆ ಸಾವಿರ ರೂಪಾಯಿ ಕೊಟ್ಟರೆ ಗಂಡು ಮಗು ಕೊಡ್ತಾರಂತ, ಐನೂರು ರೂಪಾಯಿ ಕೊಟ್ಟರೆ ಹೆಣ್ಣು ಮಗು ಕೊಡ್ತಾರನ್ನುವಂಥ ವಿಷಯ ಇವರಿಗೆ ಗೊತ್ತಾಗಿತ್ತು. ಆದ್ರೆ ನಿರ್ಲಿಪ್ತರಾಗಿದ್ರು. ಯಾರ ಬಳಿ ಹೋದ್ರೆ ಏನದ, ಎಷ್ಟೊಂದು ದೇವರಿಗೆ ಹರಕೆ ಹೊತ್ತೀವಿ, ಎಷ್ಟೊಂದು ದಾನ ಧರ್ಮಾದಿಗಳನ್ನು ಮಾಡೀವಿ, ಆದರೂ ಕೂಡ ನಮಗೆ ಮಕ್ಕಳ ಆಗಿಲ್ಲ, ಇನ್ನು ಅವ್ರ ಹತ್ರ ಹೋದ್ರೆ ಹೆಂಗೆ ಆದಾವು ಅಂತ ಒಂದು ಮನಸ್ಸಂತಿತ್ತು. ಇನ್ನೊಂದು ಮನಸ್ಸು ಹೇಳ್ತಿತ್ತು, ಕೊನೆಯ ಪ್ರಯತ್ನ ಅನ್ಕೊಂತ ಇದು ಯಾಕೆ ಪ್ರಯತ್ನ ಮಾಡಬಾರ್ದು ಅಂತ ಒಂದು ಮನಸ್ಸು ಹೇಳ್ತಿತ್ತು. ಇದಕ್ಕೆ ಒತ್ತು ಕೊಡುವಂಗ ಅದ ಊರಾಗ ಒಬ್ಳು ಹಿರಿಯ ಮನುಷ್ಯಳು ಆ ಸಾವ್ಕಾರನ ಮನೆಗೆ ಬಂದು ಹೇಳ್ತಾಳೆ, ಸಾವ್ಕಾರ, ಮಕ್ಕಳು ಮಕ್ಕಳು ಅಂತ ಹಂಬಲಿಸಕತ್ತಿಯಲ್ಲ, ನೀವ್ಯಾಕ ಶರಣ ಬಸಪ್ಪನ ಹತ್ರ ಹೋಗಬಾರ್ದು, ನೀವ್ಯಾಕ ಶರಣ ಬಸಪ್ಪನ ಹತ್ರ ಹೋಗಬಾರ್ದು? ಶರಣ ಬಸಪ್ಪ ಎಂತೆಂಥವ್ರಿಗೆ ಮಕ್ಕಳ ಭಾಗ್ಯವನ್ನು ಕೊಟ್ಟಾನ, ನಿಮಗೂ ಕೊಟ್ಟೆ ಕೊಡ್ತಾನ, ನೀವು ಹೋಗಿ ಬರ್ರಿ ಒಂದ್ಸಲ, ಒಂದ್ಸಲ ಹೋಗಿ ಬರ್ರಿ ಅಂತಂದಾಗ ಅವ ಅಂತಾನ, ಇಷ್ಟಿಷ್ಟು ವರ್ಷ ಆಗ್ಯದ ಮದುವೆ ಆಗಿ, ಮೊದಲನೇ ಹೆಂಡತಿ ಬಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಗಕ್ಕೆ ಬಂತು, ಎರಡನೇ ಹೆಂಡತಿ ಬಂದು ಹತ್ತು ಹನ್ನೆರಡು ವರ್ಷ ಆಗಕ್ಕೆ ಬಂತು, ಇಬ್ಬರಿಗೂ ಮಕ್ಕಳಿಲ್ಲ, ನಮಗೆ ಮೂರು ಮಂದಿಗೆ ಮಕ್ಕಳ ಆಸೆನೇ ಕಮರಿ ಹೋಗಿ ಬಿಟ್ಟದ, ಇದೇನು ಹೇಳಬೇಡ್ರಿ ಅಂದ್ರೂ ಕೂಡ ಆ ಹೆಣ್ಮಗಳು ಕೇಳೋದಿಲ್ಲ. ಇಲ್ಲ, ಬಹಳಷ್ಟು ನಿದರ್ಶನಗಳದಾವ. ಶರಣ ಬಸಪ್ಪನವ್ರ ಹತ್ರ ಹೋದವರು ಯಾರೂ ಖಾಲಿಗೈಲೆ ಬಂದಿಲ್ಲ, ಬರಿಗೈಲೆ ಬಂದಿಲ್ಲ. ಅದಕ್ಕೆ ನೀವೇನು ಮಾಡ್ರಿ ಅಂದರೆ ಶರಣರ ಹತ್ರ ಹೋಗಿ ನಿಮಗೆ ಸಂತಾನ ಭಾಗ್ಯವನ್ನು ಕೇಳ್ರಿ ಅಂತ ತಿಳ್ಕೊಂಡು ಹೇಳೋದಾಗೆ ಸಾವ್ಕಾರ ಕೊನೆಯ ಪ್ರಯತ್ನ ಅನ್ಕೊಂಡು ಎಲ್ಲನೂ ಆಗ್ಯದ, ಇದು ಒಂದು ಮಾಡಿ ನೋಡೋಣ ಅಂತ ತಿಳ್ಕೊಂಡು ಭಕ್ತಿ ಪರವಸತೆಯಿಂದ ಶರಣ ಬಸವನ ಹತ್ರ ಬಂದ. ಶರಣ ಬಸವರ ಹತ್ತಿರ ಬಂದು ಅವರ ಪಾದಕ್ಕೆ ನಮಸ್ಕಾರ ಮಾಡಿ ಅಂತಾನ, ಭಗವಂತ, ನಾಡಿನ ಎಷ್ಟೋ ಜನರು ನಿಮ್ಮಿಂದ ಸಂತಾನ ಫಲವನ್ನು ಪಡ್ಕೊಂಡು ಮುಕ್ತರಾಗಿದ್ದಾರೆ. ನಾನು ಒಂದಲ್ಲ ಎರಡು ಮದುವೆ ಮಾಡ್ಕೊಂಡಿನಿ. ನಿಮ್ಮ ದಯೆಯಿಂದ ಸಿಕ್ಕಾಪಟ್ಟೆ ಆಸ್ತಿ ಅದ, ಧನ ಅದ, ಕನಕ ಅದ, ಎಲ್ಲ ಇದ್ರೂ ಕೂಡ ಮಕ್ಕಳ ಭಾಗ್ಯ ಇಲ್ಲ, ವಂಶಕ್ಕೆ ವಾರಸುದಾರನಿಲ್ಲ, ನನಗೆ ಸಂತಾನ ಫಲವನ್ನು ದಯಪಾಲಿಸುವಂತ ತಿಳ್ಕೊಂಡು ಕೇಳಿದಾಗ ಶರಣ ಬಸಪ್ಪನವರಂತಾರೆ, ನೋಡು ಸಾವ್ಕಾರ, ಇದರಾಗೇನು ನನ್ನ ಬೀಡ್ಯಾಭಾರ ಏನೂ ಇಲ್ಲ, ಇದರಾಗ ನನ್ನ ಹೆಚ್ಚುಗಾರಿಕೆ ಏನೂ ಇಲ್ಲ, ಭಗವಂತನ ಅಪ್ಪಣೆ ಕೊಟ್ಟಂಗ, ಭಗವಂತನೇ ಅಪ್ಪಣೆ ಕೊಟ್ಟಾನ. ಒಂದು ಸಾವಿರ ರೂಪಾಯಿ ಕೊಟ್ಟವರಿಗೆ ಪ್ರಸಾದ ಕೊಟ್ಟರೆ ಗಂಡು ಮಗುವಾಗ್ತದೆ, ಐದು ನೂರು ರೂಪಾಯಿ ಕೊಟ್ಟವರಿಗೆ ಹೆಣ್ಣು ಮಗುವಾಗ್ತದೆ ಅಂತ ತಿಳ್ಕೊಂಡು ಶಿವನೇ ಅಪ್ಪಣೆ ಕೊಟ್ಟಾನ. ಅವನ ಅಪ್ಪಣೆಯನ್ನು ನಾನು ಅನುಸರಿಸೋದು ಹೊಂಟೀನಿ. ನಿನಗೆ ಯಾವ ಮಗು ಬೇಕೋ, ಹೆಣ್ಣು ಬೇಕೋ ಗಂಡು ಬೇಕೋ?
ನಿನಗೆ ಯಾವ ಮಗು ಬೇಕು ಅಂದಾಗ ಏವಂತಾನ ಭಗವಂತ, ಹೆಣ್ಣು ಎಷ್ಟೇ ಹುಟ್ಟಿದ್ರು ಕೂಡ ವಂಶಕ್ಕೆ ವಾರಸುದಾರ ಆಗೋಕೆ ಸಾಧ್ಯ ಆಗೋದಿಲ್ಲ, ಅದಕ್ಕೆ ನಮ್ಮ ವಂಶಕ್ಕೆ ವಾರಸುದಾರ ಬೇಕಾಗ್ಯದ ನನಗೆ, ಅದಕ್ಕೆ ಗಂಡು ಸಂತಾನ ಕೊಡು ಕೊಡು ಸಾವಿರ ರೂಪಾಯಿ ಅಂದ್ರೆ ಶರಣರು ಸಾವಿರ ರೂಪಾಯಿ ಕೊಡು, ಸಾವಿರ ರೂಪಾಯಿ ಕೊಡು ಅಂದಾಗ ಇವ ಸಾವುಕಾರ ಅಂದ, ಒಬ್ಬಕ್ಕೆ ಹೆಂಡತಿಗೆ ಮಕ್ಕಳಾಗೋದ್ಯಾಕೆ ಇಬ್ಬರಿಗೆ ಆಗುವ ಯಾಕಂತ ತಿಳ್ಕೊಂಡು ಎರಡು ಸಾವಿರ ರೂಪಾಯಿ ಶರಣ ಬಸಪ್ಪನವರು ಮುಂದಿಟ್ಟು, ಯಪ್ಪ ನನಗಿಬ್ಬರು ಹೆಂಡ್ರು ನನಗಿಬ್ಬರು ಹೆಂಡ್ರು ಅದಾರೆ, ಅದಕ್ಕೆ ಎರಡು ಸಾವಿರ ರೂಪಾಯಿ ತೋರಿ ಇಬ್ಬರು ಹೆಂಡತಿಯರಿಗೆ ಗಂಡು ಸಂತಾನ ಆಗುವ ಹಾಗೆ ಆಶೀರ್ವಾದ ಮಾಡ್ರಿ ಅಂತ ತಿಳ್ಕೊಂಡು ಶರಣ ಬಸಪ್ಪನವರಿಗೆ ಎರಡು ಸಾವಿರ ಸಮರ್ಪಣೆ ಮಾಡ್ತಾನೆ. ಎರಡು ಸಾವಿರ ರೂಪಾಯಿ ತೆಗೆದುಕೊಂಡ ಶರಣ ಬಸಪ್ಪನವರು ಈ ಸಾಹುಕಾರರಿಗೆ ದಾಸೋಹ ಮನೆಯಲ್ಲಿರ್ತಕ್ಕಂಥ ಎರಡು ಉತ್ತತ್ತೆಗಳನ್ನು ಕೊಡ್ತಾರೆ. ಖಜೂರಿ, ಖಾರಿಕ ಅಂತೀವಲ್ಲ ಉತ್ತತ್ತಿ, ಆ ಉತ್ತತ್ತಿಗಳನ್ನು ಅವನ ಕೈಗೆ ಕೊಟ್ಟು, ಸಾಹುಕಾರ ನಿನ್ನ ಇಬ್ಬರು ಹೆಂಡತಿಯರಿಗೆ ಒಂದೊಂದು ಉತ್ತತ್ತಿಯನ್ನು ಒಯ್ದು ಕೊಡು, ಇಬ್ಬರಿಗೂ ವರ್ಷ ತುಂಬೋದ್ರೊಳಗೆ ಮುದ್ದಾದ ಗಂಡು ಮಗು ಹುಟ್ಟಿ ಬರ್ತದ. ಆಯ್ತು ಅಂದ, ಬಹಳ ಖುಷಿ ಆಯಿತು. ಕಮರಿದ ಆಸೆ ಚಿಗುರಿದಂತಾಗಿತ್ತು. ಆಸೆ ಕಮರಿ ಹೋಗಿಬಿಟ್ಟಿತ್ತು, ಮತ್ತೆ ಚಿಗುರಿದಂಗಾಯಿತು. ಆಗಲಿ ಇದು ಒಂದು ಮಾಡಿ ನೋಡೋಣ ಅಂತ ತಿಳ್ಕೊಂಡು ಮನೆಗೆ ಬಂದ. ಕಮಲಾಪುರಕ್ಕೆ ಬಂದ ತನ್ನೂರಿಗೆ ಬಂದು ಮನೆಗೆ ಹೊರಟಿದ್ದಾನೆ. ಮನೆಗೆ ಹೋಗ್ತಕ್ಕಂಥ ಪ್ರಸಂಗದೊಳಗೆ ಮನೆಗೆ ಹೋಗ್ತಕ್ಕಂಥ ಪ್ರಸಂಗದೊಳಗೆ ಏನಾಗಿತ್ತು ಅಂತಂದ್ರೆ, ಇಬ್ಬರು ಹೆಂಡ್ರು ಆದವ್ರು ಇಲ್ಲಿ ಯಾರು ಎದಿರೇನು ಸುಮ್ಮನೆ ಬಸವಣ್ಣ? ಹಾಂ, ಯಾರು ಇಲ್ಲ ಅದಾರ? ನಿನಗೆ ಎಷ್ಟು ಮಂದಿ ಅದಾರ? ಅಂದ್ರೆ ನನಗೊಂದು ವಿಷಯ ತಿಳಿಬೇಕಾಗ್ಯದ, ಎರಡು ಮದುವೆ ಮಾಡ್ಕೊಂಡವರು ಏನೋ ಮೊದಲಿನ ಹೆಂಡತಿ ಮ್ಯಾಗ ಕಾಳಜಿ ಇರ್ತಾರೋ, ಏನೋ ಹಿಂದ್ಗಡೆ ಬಂದು ಹೆಂಡತಿ ಮ್ಯಾಗ ಕಾಳಜಿ ಇರ್ತಾರೋ? ಅಲ್ಲ, ನನಗೊಂದು ವಿಷಯ ಕನ್ಫ್ಯೂಸ್ ಅದ ನನಗೆ, ಅದಕ್ಕೊಂದಿಟ್ಟು ಕ್ಲಿಯರ್ ಆಗ್ಬೇಕಾಗ್ಯದ. ಯಾರ ಮ್ಯಾಗ ಭಾಳ ಕಾಳಜಿ ಇರ್ತಾರ್ರಿ? ಯಾರಿಗೆ ಗೊತ್ತಿಲ್ಲ? ಅಟ ಇಲ್ಲಿ ಇಬ್ಬರು ಮಾಡ್ಕೊಂಡವ್ರು ಯಾರು ಇಲ್ಲಿ ಊರಾಗ ಭಾಳ ಸಂತೋಷ, ಭಾಳ ಸಂತೋಷ. ಹಾಂ, ಭಾಳ ಭಾಳ. ಯಾಕೆ ಇಬ್ಬರು ಹೆಂಡ್ರಾದ್ರ ಪರಿಸ್ಥಿತಿ ಭಾಳ ಕೆಟ್ಟದ. ಒಬ್ಬ ಮಹಾರಾಜನ ಮನೆಗೆ ಸಂದರ್ಭ ಬಂದದ್ದು ಹೇಳ್ತೀನಿ. ಒಬ್ಬ ಮಹಾರಾಜನ ಮನೆಗೆ ಕಳ್ತನ ಮಾಡ್ಲಿಕ್ಕೆ ಕಳ್ಳ ಹೋಗಿದ್ದ. ಕಳ್ಳ ಹೋಗ್ಯಾನ, ಮಧ್ಯರಾತ್ರಿ ಸಂದರ್ಭದೊಳಗೆ ಕಳ್ಳ ಹೋಗ್ಯಾನ. ಸೇವಕರ ಕಣ್ಣು ತಪ್ಪಿಸಿ, ದ್ವಾರಪಾಲಕರ ಕಣ್ಣು ತಪ್ಪಿಸಿ ಕಳ್ಳತನ ಮಾಡಕ್ಕೆ ಇವ ಹೋಗ್ಯಾನ. ಆ ರಾಜನಿಗೆ ಇಬ್ಬರು ರಾಣಿಯರಿದ್ರು. ಇಬ್ಬರು ರಾಣಿಯರು ರಾ ಮಹಾರಾಜನ ಅಂತಃಪುರದೊಳಗೆ ಇಬ್ಬರು ಮಹಾರಾಜನಿಗೆ ಎಣ್ಣೆ ಹಚ್ತಾ ಇದ್ರು ಮೈಗೆ, ಕಾಲಿಗೆ, ಕೈಗೆ, ಕುತ್ತಿಗೆಗೆ, ತಲೆಗೆ, ಮುಖಕ್ಕೆ ಎಲ್ಲ ಕಡೆ ಎಣ್ಣೆ ಹಚ್ಚು ಸಲುವಾಗಿ ಬಂಗಾರ ಬಟ್ಟಲೊಳಗೆ ಎಣ್ಣೆ ತಗೊಂಡು ಬಂದವರು ಎಣ್ಣೆ ಸೇವನೆ ಮಾಡಬೇಕು ಅಂತ ರೆಡಿ ಕೂತಿದ್ರು.
ಎಣ್ಣೆ ಸೇವಾ ಮಾಡಬೇಕು ಅನ್ನೋದ್ರಾಗ ಅವರು ರೆಡಿ ಮಾಡ್ಕೊಂಡು ಕೂತಿದ್ರು. ಇವ ಹಂಗ ಸುತ್ತಾಡ್ಕೋತ ಸುತ್ತಾಡ್ಕೋತ ಅಂತಃಪುರದ ಮಹಾರಾಜನ ಅಂತಃಪುರದ ಹತ್ತಿರನೇ ಬಂದಿದ್ದ. ಏನೋ ಒಳಗಡೆ ಏನೋ ನಡೆದದಂತ ತಿಳ್ಕೊಂಡು ಕಿಟಕಿ ಒಳಗೆ ನೋಡಾಕತ್ತ. ಈ ಕಡೆ ಮಹಾರಾಣಿ ಆ ಗಂಡನ ದೇಹವನ್ನು ಹಂಚ್ಕೊಂಡ್ಬಿಟ್ಟಿದ್ರು ಅವರು. ಒಂದು ಭಾಗ ಒಬ್ಬಕ್ಕಿಗಿ, ಒಂದು ಭಾಗ ಒಬ್ಬಕ್ಕಿಗಿ. ಈಚೆ ಕಡೆ ಭಾಗ ಈಕಿನೇ ಎಣ್ಣೆ ಹಚ್ಚೋದು, ಈಚೆ ಕಡೆ ಭಾಗ ಈಕಿನೇ ಎಣ್ಣೆ ಹಚ್ಚೋದು. ಹಾ ಇಬ್ರು ಎಣ್ಣೆ ಹಚ್ತಾ ಹಚ್ತಾ ಇದ್ರು. ಹಚ್ಚೋ ಪ್ರಸಂಗದೊಳಗೆ ದೊಡ್ಡಕ್ಕಿಗೆ ಒಂದೇನೋ ಅರ್ಜೆಂಟ್ ಬಂತು. ಎರಡು ನಿಮಿಷ ನಾವು ಹೋಗಿ ಬರ್ತೀನಿ, ನನ್ನ ಭಾಗಕ್ಕೆ ಮುಟ್ಟಿಗಿಟ್ಟಿ ಅಂದಳು. ನನ್ನ ಭಾಗಕ್ಕೆ ಮುಟ್ಟಿಗಿಟ್ಟಿ ಅಂದಳು. ಈಕೆ ಹೊರಗಡೆ ಹೋಗ್ಯಾಳ. ಹೋಗಿರ್ತಕ್ಕಂಥ ಪ್ರಸಂಗದೊಳಗೆ ಏನಾಗ್ಯದಂದ್ರೆ, ಈ ಏನು ದೊಡ್ಡ ರಾಣಿ ಹೋಗಿದಳಲ್ಲ, ಆ ಭಾಗದ ಮೇಲೆ ಒಂದು ಸಣ್ಣ ನೊಣ ಬಂದು ಕೂತಿತ್ತು ರಾಜನ ಕಾಲ ಮೇಲೆ. ರಾಜನ ಕಾಲ ಮೇಲೆ ನೊಣ ಕೂತದಂತ ತಿಳ್ಕೊಂಡು ಈಚೆ ಕಡೆ ಭಾಗದ ರಾಣಿ ಭಾಗ ಎರಡಾದ್ರೆ ನನ್ನ ಗಂಡ ನಂದೇಲ್ಲ ಅಂತ ತಿಳ್ಕೊಂಡು ಆ ನೊಣಕ್ಕೆ ಸಣ್ಣಾಗಿ ಇಟ ಹೊಡೆದು ಬಿಟ್ಲು. ಇದು ನೋಡಿದಳು ಯಾರು? ಈ ಭಾಗದ ರಾಣಿ ನೋಡಿದಳಕ್ಕೆ ದೊಡ್ಡಕ್ಕಿ ಬೆಂಕಿ ಬಿತ್ತಕ್ಕಿಗೆ, ನನ್ನ ಭಾಗಕ್ಕೆ ನನ್ನ ಭಾಗಕ್ಕೆ ನೀ ಹೊಡೆದ್ಯಾ ಅಂತ ತಿಳ್ಕೊಂಡು ಈಕಿ ಕೈಲೇ ಹೊಡೆದಳು. ಆಕಿ ಕಟ್ಟಿಗೆ ತಗೊಂಬಂದಳು ಈ ಭಾಗಕ್ಕೆ ಹೊಡ್ಲಿಕ್ಕೆ. ನನ್ನ ಭಾಗಕ್ಕೆ ನೀ ಹೊಡಿತ್ಯಾ ಅಂತ ತಿಳ್ಕೊಂಡು ಆಕಿ ಕಟ್ಟಿಗೆ ತಗೊಂಬಂದು ಈ ಭಾಗಕ್ಕೆ ಹೊಡ್ಲಿಕ್ಕತ್ತಾಳ. ನನ್ನ ಗಂಡನ ಈ ಭಾಗಕ್ಕೆ ನೀ ಹೊಡ್ಯಾಕತ್ತೆ ಅಂತ ತಿಳ್ಕೊಂಡು ಈಕಿ ಎರಡು ಕಟ್ಟಿಗೆ ತಗೊಂಡು ಈಕಿ ಹೊಡ್ಯಾಕತ್ತಾಳ. ಈಕಿ ಈ ಕಡೆ ಎರಡು ತಗೊಂಡು ಈಕಿ ಮೂರು ತಗೊಂಡಾಳ. ಮೂರು ಹೋಗಿ ನಾಲ್ಕು ಹೋಗಿ ದೊಡ್ಡ ರಾಣಿ ಒನಕಿನೇ ತಂದಾಳ. ಒನಕಿನೇ ತಂದಿನ್ನೇನು ಹೇರಬೇಕಂತಾಳ. ರಾಜ ಇಬ್ಬರ ಕೈಯನ್ನು ತಪ್ಪಿಸ್ಕೊಂಡು ಹೊರಗೆ ಓಡಿ ಹೊಂಟ ನೀವ. ಈ ದೃಶ್ಯ ಕಳ್ಳ ನೋಡ್ದ, ಕಳ್ಳ ನೋಡ್ದ, ಯಪ್ಪ ಅಂದವ. ಹೊರಗ ರಾಜ, ಸಭಾದಾಗ ರಾಜ ಆದ್ರೆ ಮನ್ಯಾಗ ಪೋತರಾಜನೇ ಅಂದವ. ಮನ್ಯಾಗ ಪೋತರಾಜನೇ. ಹಂಗ ಹಿಂಗ ಮಾಡಿ ಏನೋ ಒಂದಿಷ್ಟು ಸಂಪತ್ತು ಸಿಕ್ತು, ಕಳ್ಳತನ ಮಾಡಿಕೊಂಡು ಹೊರಗೆ ಹೋಗಬೇಕು ಅನ್ನೋದ್ರೊಳಗೆ ಸೈನಿಕರ ಕೈಯಾಗ ಸಿಕ್ಕ ಬಿಟ್ಟಿವ. ಸೈನಿಕರ ಕೈಯಾಗ ಸಿಕ್ಕ ಸೈನಿಕರು ರಾತ್ರಿ ಅವನಿಗೆ ಕಾರಾಗಾರದೊಳಗಿಟ್ಟು ಬೆಳಗ್ಗೆ ರಾಜನ ದರ್ಬಾರಿಗೆ ಕರ್ಕೊಂಬಂದರು. ಮಹಾರಾಜರೇ, ರಾತ್ರಿ ನಮ್ಮ ಅರಮನೆಗೆ ಕಳ್ಳತನಕ್ಕೆ ಬಂದಿರತಕ್ಕಂಥ ಕಳ್ಳ ಅದ ನೀವ, ಇವನಿಗೆ ಏನು ಶಿಕ್ಷೆ ಕೊಡ್ತೀರಿ ಕೂಡ್ರಿ, ಏನು ಶಿಕ್ಷೆ ಕೊಡ್ತೀರಿ ಕೂಡ್ರಿ ಅಂದಾಗ ರಾಜ ಯಾವ ಗುಂಗನಾಗಿದ್ದಂದ್ರೆ, ಇಬ್ಬರು ಹೆಂಡ್ರ ಕಾಟ ರಾತ್ರಿ ಏನು ತಾಳ್ಕೊಳ್ಳಾರ್ದೆ ಬಂದಿದ್ದಲ್ಲ, ಪಟ್ನೆ ಒಂದು ಶಿಕ್ಷೆ ಘೋಷಣೆ ಮಾಡ್ದವ. ಏನೂ ಇಲ್ಲ, ಇವನಿಗೆ ಎರಡು ಮದುವೆ ಮಾಡಿಬಿಡ್ರಿ ಅಂತ. ಜನ ಗಾಬರಿ. ಅಲ್ಲ, ಕಳತನ ಮಾಡ್ಯಾನ, ಇವನಿಗೆ ಶಿಕ್ಷೆ ಕೊಡ್ತಾರ ಆದ್ರಂದ್ರೆ ಒಂದಲ್ಲ ಎರಡು ಮದುವೆ ಮಾಡಲಕತ್ತಾರಲ್ಲ. ಇವ ಅಂತಾನ, ನನಗೆ ಬೇಕಾದ್ರೆ ಗಲ್ಲು ಶಿಕ್ಷೆ ಕೊಡ್ರಿ ಮಹಾರಾಜರ, ಇಬ್ಬರು ಹೆಂಡ್ರ ಬೇಡ ಅಂತ ಇವ ಅಂತಾನ. ಏ ಇಲ್ಲ, ನಿನಗೆ ಎರಡು ಮದುವೆ ಆಗೇಬೇಕು ಅಂತ ರಾಜ ಅಂತಾನ. ಇವರಿಬ್ಬರು ವಾದ ನೋಡಿ ಮಹಾಮಂತ್ರಿ ಅಂತಾನ, ಯಾಕೋ ರಾಜರು ಎಂಥ ಅವಕಾಶ ಕೊಟ್ಟಾರ ನನಗೆ, ಒಂದಲ್ಲ ಎರಡು ಮದ್ವೆ ಮಾಡ್ಕೊಳಕತ್ತಾರೆ, ನಿಂದೇನು ಹೋಲಕತ್ತದ ಗಂಟ, ಮದ್ವೆ ಮಾಡ್ಕೊಳಂತ ಇವ ಅಂತಾನೆ. ಇಲ್ಲ ನಾ ಮಾಡ್ಕೊಳ್ಳೋದಿಲ್ಲ, ಮಾಡ್ಕೊಳ್ಳೋಲ್ಲ ಅಂದ್ರೆ ಕಾರಣ ಹೇಳಬೇಕು ಅಂತಾನಿವ ಮಂತ್ರಿ. ಮಾಡ್ಕೊಳ್ಳೋದಿಲ್ಲ ಅಂದ ಕಾರಣ ಹೇಳಬೇಕು ಅಂದಾಗ ಇವ ಅಂತಾನ ರಾಜರಿಗೆ ಕೈ ಮುಗಿದು, ಮಹಾರಾಜರೇ ನೀವು ಅಪ್ಪಣೆ ಕೊಟ್ರೆ ನಾ ಹೇಳ್ತೀನಿ ರೀ ಅಂದ. ರಾಜಾಗ ಪಕ್ಕಾ ಗೊತ್ತಾಯ್ತು, ಮಗ ಇವ ರಾತ್ರಿ ನಮ್ಮ ಅಂತಃಪುರದಾಗ ನಡೆದಿದ್ದು ನೋಡ್ಯಾನ ಅನ್ನೋದು ಗೊತ್ತಾಯ್ತು. ನೋಡ್ಯಾನ ಅನ್ನೋದು ಗೊತ್ತಾಗಂತಾನೆ, ಇವನಿಗೇನು ಶಿಕ್ಷೆ ಇಲ್ಲ, ನಮ್ಮ ಸೈನ್ಯದೊಳಗೆ ದೊಡ್ಡ ಸೇನಾಪತಿಯಾಗಿ ಇವನಿಗೆ ಆಯ್ಕೆ ಮಾಡೀನಿ ಅಂತ ತಿಳ್ಕೊಂಡು ಘೋಷಣೆ ಮಾಡ್ತಾನೆ ಮಹಾರಾಜ. ಇದು ಇಬ್ಬರು ಹೆಂಡ್ರ ಗದ್ದಲ. ಇವ ಮೊದಲದ ಹೆಂಡತಿ ಭಾಳ ಒಳ್ಳೆ ಕಿದ್ದಳು. ಇವ ಕಾಳಜಿ ಮಾಡ್ತಿದ್ದ ಯಾರಿಗೆ ಅಂದ್ರೆ ಸಣ್ಣಕ್ಕೇನು ಬಂದಿಳಲ್ಲ, ಆಕಿ ಮ್ಯಾಗ ಭಾಳ ಕಾಳಜಿಯಾಗಿ ಬಿಟ್ಟಿತ್ತು ಇವನಿಗೆ, ಭಾಳ ಕಾಳಜಿಯಾಗಿ ಬಿಟ್ಟಿತ್ತು. ಬಂದವನೇ ಬಂದು ಏನು ಮಾಡ್ತಾನಂತ ತಿಳ್ಕೊಂಡು ಕೇಳಿದ್ರೆ, ನೋಡು ಶರಣ ಬಸಪ್ಪನವ್ರ ಹತ್ರ ಹೋಗಿದ್ದೆ, ಮಕ್ಕಳ ವಿಷಯ ಹೇಳಿದೆ. ಏನು ಏನು ಹೇಳಕತ್ತಿದ್ರಿ? ಸಣ್ಣಕ್ಕೆ ಮುಂದೆ ಬಂದು ಹೇಳ್ತಾನ, ಶರಣ ಬಸಪ್ಪನವರು ಎರಡು ಉತ್ತತ್ತಿ ಕೊಟ್ಟಾರೆ, ನೀವೊಂದು ತಗೋ, ನಿಮ್ಮ ಅಕ್ಕಗೊಂದು ಕೊಡು, ಇಬ್ಬರಿಗೆ ಮಕ್ಕಳಾಗ್ತಾವ ಅಂತ ತಿಳ್ಕೊಂಡು ಗಂಡ ಸಾವ್ಕಾರ ಹೇಳ್ದ. ಈಕೆ ಹೆಣ್ಮಗಳು ಎರಡು ಉತ್ತತ್ತಿ ತಗೊಂಡ್ಳು, ನಮ್ಮ ಅಕ್ಕಗೊಂದು ಕೊಡಬೇಕು ಅಂತ ವಿಚಾರ ಮಾಡಿದಳು. ಒಂದು ನಾ ತಗೊಂಡ್ರಾಯ್ತು, ಒಂದು ನಮ್ಮಕ್ಕ ಕೊಟ್ರಾಯ್ತು ಅಂತ ತಿಳ್ಕೊಂಡು ವಿಚಾರ ಮಾಡಿದಳು. ವಿಚಾರ ಮಾಡ್ತಾ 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 ಮನಸ್ಸು ಬಹಳ ಕೆಟ್ಟ ಮಂಗ್ಯ ಇದ್ದಂಗಿದು, ಮನಸ್ಸ ಮಂಗ್ಯ ಇದ್ದಂಗೆ ಅದು ಕೊಡಬೇಕು ಅಂತ ವಿಚಾರ ಮಾಡೋದ್ರ ಒಳಗನ ಏನು ಬತ್ತು ತಲೆ ಆಗತ್ತಂದ್ರೆ, ನಮ್ಮ ಅಕ್ಕಗಂತೂ ಮನ್ಯಾನ ಉತ್ತತ್ತಿ ಯಾವೋ, ಶರಣ ಬಸಪ್ಪ ಕೊಟ್ಟು ಉತ್ತತ್ತಿ ಯಾವೋ ಯಾವುದೂ ಗೊತ್ತಿಲ್ಲ. ಉತ್ತತ್ತಿಯಾಗೇನು ಶರಣ ಬಸಪ್ಪನ ಉತ್ತತ್ತಿ ಬೇರೆ ಇರಲ್ಲ, ಮನೆಯ ಉತ್ತತ್ತಿ ಬೇರೆ ಇರೋದಿಲ್ಲ. ಈ ಎರಡೂ ಉತ್ತತ್ತಿ ನಾನೇ ತಗೊಂಡ್ರಾಯ್ತು, ನಮ್ಮ ಅಕ್ಕಗೊಂದು ಮನೆಯಿಂದ ಕೊಟ್ರಾಯ್ತು ಅಂತ ತಿಳ್ಕೊಂಡು ಮನ್ಯಾಗಿದ್ದ ಉತ್ತತ್ತಿ ಒಯ್ದು ದೊಡ್ಡ ಹೆಂಡತಿ ಕೊಟ್ಲಿಕ್ಕೆ. ಯಾಕ ಅವರು ಕೊಟ್ಟಾರೆ, ಇದೊಂದು ಉತ್ತತ್ತಿ ನೀ ತಗೋ, ಒಂದು ನಾ ತಗೊಂಡಿನಿ ಅಂದಳು. ಆಕಿ ಪಾಪ ನಿಷ್ಪಾಪಿ, ಏನೂ ಗೊತ್ತಿಲ್ಲ, ಇನ್ನು ಶರಣ ಬಸಪ್ಪನವ್ರದೋ ಏನು ಮನೆಯಿಂದ ಕೊಟ್ಟವಳು ಯಾವುದೂ ಗೊತ್ತಿಲ್ಲ. ಗೊತ್ತಿಲ್ಲ ಅದಕ್ಕೆ ಆಯ್ತವ ಅಂತ ತಿಳ್ಕೊಂಡು ಅದನ್ನು ತಗೊಂಡ್ಳು. ಈಕಿ ಎರಡೂ ಉತ್ತತ್ತಿ ಈಕಿ ತಗೊಂಡಾಳೆ. ತಿಂಗಳು ಅನ್ನೋದ್ರೊಳಗನ ಸಣ್ಣ ಹೆಂಡತಿ ಗರ್ಭಿಣಿಯಾದಳು, ದೊಡ್ಡಕ್ಕಿ ಗರ್ಭಿಣಿಯಾಗಲಿಲ್ಲ. ಈಕಿ ಗಂಡಗೆ ಹೇಳಕತ್ತಳು, ನೋಡ್ರಿ ಶರಣ ಬಸಪ್ಪನವ್ರು ಎಂತೆಂಥವ್ರಿಗೆ ವರ ಕೊಟ್ಟಾರ, ಅವರೆಲ್ಲರೂ ಮಕ್ಕಳು ಪಡ್ಕೊಂಡಾರೆ. ಈಗ ನನ್ನ ನೋಡ್ರಿ, ನಾನು ಅದ ಉತ್ತತ್ತಿ ತೊಗೊಂಡಿನಿ, ಆಕಿಗೂ ಅದ ಉತ್ತತ್ತಿ ಕೊಟ್ಟಿನಿ, ನಾ ಗರ್ಭಿಣಿಯಾದೆ, ಆಕಿ ಗರ್ಭಿಣಿಯಾಗಲಿಲ್ಲ, ಆಕಿ ಪಾಪಿ. ಈಕಿ ಹೇಳಕತ್ತಳು, ಆಕಿ ಪಾಪಿ ಅಂತ ಈಕಿ ಹೇಳಕತ್ತಾಳ. ಇವನಿಗದು ಒಂದಿಟ್ಟು ಖರೆ ಅನ್ಸಕತ್ತ, ಹೌದು ಉತ್ತತ್ತಿ ಇಬ್ರು ತಗೊಂಡಾರ, ಈಕಿ ಗರ್ಭಿಣಿಯಾಗಳ, ಆಕಿ ಗರ್ಭಿಣಿ ಯಾಕಿಲ್ಲ?
ಬಹುತೇಕ ಈಕೆ ಸಣ್ಣಕ್ಕೆ ಹೇಳೋದು ಖರೆ ಇರಬೇಕು, ಆಕೆ ಏನೋ ಪಾಪ ಮಾಡಿರ್ಬೇಕು ಅಂತ ಹಿಂಗ ದಿನ ದುಡ್ಲಕತ್ತಳು. ದೊಡ್ಡಕ್ಕಿ ಆಕಿ ಅಂತಾಳ, ನನ್ನ ಯೋಗದೊಳಗೆ ಮಕ್ಕಳು ಇರ್ಲಕ್ಕಿಲ್ಲ, ಶರಣ ಬಸಪ್ಪ ಕೊಟ್ಟಿದ್ದ ಫಲ ನನ್ನಲ್ಲಿ ಫಲಿಸಿಲ್ಲ, ಆಕಿಗೆ ಫಲಿಸ್ಯದ. ನನಗೆ ಬೇಕಾಗಿದ್ದೇನು ಅಂದ್ರೆ ನನಗೆ ಮಕ್ಕಳು ಬೇಕಂತಿಲ್ಲ, ಈ ಮನೆ ತನಕ ವಾರಸುದಾರ ಬೇಕು ಅಂತ ತಿಳ್ಕೊಂಡು ನನ್ನ ಹರಕಿತ್ತು. ಆ ಪ್ರಕಾರ ಅವಳು ಹೊಟ್ಯಾಗರೆ ಮಗು ಹುಟ್ಟಿ ಬರ್ತದಲ್ಲ ಸಾಕು ಅಂತ ತಿಳ್ಕೊಂಡು ಈಕೆ ನಿರಮ್ಮಳವಾಗಿದ್ದಳು. ಬಹಳ ಭರ್ಜರಿ ಬೀಗರು ಬಿಜ್ಜರು ಬರೋರು ಹೋಗೋರು, ಕುಬಸ ಕಳ ಕುಬಸ ದೊಡ್ಡ ಕುಬಸ ತಿನ್ನಿಸೋದು ಉಣಿಸೋದು ಜೋರಾಗಿ ನಡೆದದ. ಎಲ್ಲ ಮುಗಿದು ಒಂಬತ್ತು ತಿಂಗಳಾಗ್ಯದ, ಒಂಬತ್ತು ದಿನ ಆಗ್ಯದ, ಒಂಬತ್ತು ತಿಂಗಳಾಗ್ಯದ, ಒಂಬತ್ತು ದಿನ ಆಗ್ಯದ. ಹತ್ತು ದಿನ ಹನ್ನೊಂದು ದಿನ ಈ ಹೆಣ್ಮಗಳಲ್ಲಿ ಹೆರಿಗೆ ನೋವಿನ ಲಕ್ಷಣನೇ ಇಲ್ಲ. ಹೊಟ್ಟೆ ಬಂದದ ಗುಡ್ಡದಂಗ, ಹೊಟ್ಟೆ ಬಂದದ ಗುಡ್ಡದಂಗ ಬಂದದ. ಈ ಹೆಣ್ಮಗಳಿಗೆ ಹೆರಿಗೆ ನೋವು ಲಕ್ಷಣನೇ ಕಾಣವಲ್ದು. ಸಾವುಕಾರಗೆ ಚಿಂತೆ ಆಯ್ತು. ಶರಣ ಬಸಪ್ಪ ವರ ಕೊಟ್ಟನೇನೋ ಸತ್ಯ, ಆದ್ರೆ ದಿನ ಮುಗಿದು ಕೂಡಲೇ ಹೆರಿಗೆ ನೋವು ಬರಬೇಕು, ಹೆರಿಗೆ ಆಗಬೇಕಲ್ಲ ಅಂತ ತಿಳ್ಕೊಂಡು ಆತ ಶರಣ ಬಸಪ್ಪನವರಿಗೆ ಹೋಗಿ ಕೇಳಿ ಬರಬೇಕು ಅಂತ ತಿಳ್ಕೊಂಡು ಶರಣರ ಹತ್ತಿರ ಬಂದ. ಅಪ್ಪ ಅವರ, ನೀವು ಕೊಟ್ಟ ಉತ್ತತ್ತಿ ಇಬ್ಬರೂ ತಗೊಂಡಾರ, ಸಣ್ಣಕ್ಕಿ ಗರ್ಭಿಣಿಯಾಗ್ಯಾಳ, ದೊಡ್ಡಕ್ಕಿ ಗರ್ಭಿಣಿಯಾಗಿಲ್ಲ. ಸಣ್ಣಕ್ಕಿ ಗರ್ಭಿಣಿಯಾಗಿ ಹತ್ತು ತಿಂಗಳಾಗಕತ್ತವ, ಇನ್ನೂ ಹೆರಿಗೆಯ ಲಕ್ಷಣ ಕಾಣವಲ್ಲಾಗ್ಯದ, ಅದಕ್ಕೆ ಏನಾದ್ರೆ ಪರಿಹಾರ ಕೊಡ್ರಿ ಎಂದಾಗ ಶರಣರಂತಾರ, ನೋಡಪ್ಪ, ನಾ ಕೊಟ್ಟು ಉತ್ತತ್ತಿ ಇಬ್ಬರ ಕೈಯಾಗ ನೀನ ಒಯ್ದು ಕೊಟ್ಟಿ ಏನೋ? ಇಲ್ರಿ. ಮತ್ತೆ ಯಾರ ಕೈಯಾಗ ಕೊಟ್ಟಿ? ಸಣ್ಣಕ್ಕಿ ಕೈಯಾಗ ಕೊಟ್ಟಿನ್ರಿ ಎರಡು ಉತ್ತತ್ತಿ. ಹಂಗಾರೆ ಸಣ್ಣಕ್ಕಿ ದೊಡ್ಡಕ್ಕಿಗೆ ಉತ್ತತ್ತಿ ಕೊಟ್ಟಿಲ್ಲ. ಇಲ್ರಿ, ಆಕಿನೂ ತಗೊಂಡಾಳ. ಲೇ ಹುಚ್ಚ, ಆಕಿ ಉತ್ತತ್ತಿ ಕೊಟ್ಟಾಳ, ಆದ್ರ ನಾ ಕೊಟ್ಟು ಉತ್ತತ್ತಿ ಕೊಟ್ಟಿಲ್ಲ. ಮನೆ ಒಳಗಿನ ಉತ್ತತ್ತಿ ಒಯ್ದು ದೊಡ್ಡವಳಿ ಕೊಟ್ಟಾಳ, ತಾನು ತಗೊಂಡಾಳ ಎರಡೂ ಉತ್ತತ್ತಿ. ಈಗ ಅವಳ ಹೊಟ್ಟೆಯಾಗ ಎರಡು ಮಕ್ಕಳದಾವ. ಅವಳ ಹೊಟ್ಟೆಯಾಗ ಒಂದಲ್ಲ, ಎರಡು ಗಂಡು ಮಕ್ಕಳದಾವ. ಬಾಣಂತನ ಆದ ಕೂಡ್ಲೇನೆ ಬಾಣಂತನ ಆದ ಕೂಡ್ಲೇನೆ ಮೊದಲು ಭೂಮಿಗೆ ಬಂದ ಮಗುವನ್ನ ದೊಡ್ಡವಳಿಗೆ ಕೊಡೋಕಿಕ್ಕಿ ರೆಡಿ ಇದ್ದಳು ಅಂದ್ರೆ ಬಾಣಂತನ ಆಗ್ತದ, ಇಲ್ಲಂದ್ರೆ ಆಗೋದಿಲ್ಲ ಅಂತ ಹೇಳಿಬಿಟ್ರು ಅವರು. ಭಯಂಕರ ಸಿಟ್ಟು ಬತ್ತೀವನಿಗೆ ಸಣ್ಣ ಹೆಂಡತಿ ಮೇಲೆ. ಯಾವ ಹೆಂಡತಿ ಕಾಳಜಿ ಮಾಡ್ತಿದ್ದೋ ಅವಳ ಮ್ಯಾಗ ಭಯಂಕರ ಸಿಟ್ಟಾಗಿ ಮನೆಗೆ ಬಂದ. ಮನೆಗೆ ಬಂದ ಆಕಿಗಂತಾನ, ನಿಜ ಹೇಳ್ಬೇಕು ನೀನು, ನಾ ಕೊಟ್ಟ ಉತ್ತತ್ತಿನೇ ದೊಡ್ಡಕ್ಕಿ ಕೊಟ್ಟಿದ್ಯೋ ಇಲ್ಲೋ? ಹೂರಿ ಕೊಟ್ಟಿನ್ರಿ ಅಂತಾಳ. ಸುಳ್ಳು ಹೇಳಬೇಡ, ಸತ್ಯ ಗೊತ್ತಾಗ್ಯದ ನನಗೆ, ಸತ್ಯ ಗೊತ್ತಾಗ್ಯದ. ಶರಣ ಬಸಪ್ಪನವರೆಲ್ಲ ಸತ್ಯವನ್ನ ಅಲ್ಲಿ ಕುಂತ ಇಲ್ಲಿದೆಲ್ಲ ಹೇಳಿಬಿಟ್ಟಾರೆ. ನಿಜ ಹೇಳು, ನಿನಗೆ ಬಾಣತನ ಆಗಬೇಕು ಇಲ್ಲೋ? ಆಗಬೇಕ್ರಿ.
ಅಲ್ಲಿ ಎಷ್ಟು ದಿನ ಇಟ್ಕೊಂಡು ಕುಂತಾಳ ಹೊಟ್ಯಾಗ? ಬಾಣ್ತನ ಆಗಬೇಕು. ಬಾಣ್ತನ ಆಗಬೇಕಂದ್ರೆ ಶರಣರು ಒಂದು ಉಪಾಯ ಹೇಳ್ಯಾರ. ಏನು ಅಂತ ತಿಳ್ಕೊಂಡು ಕೇಳಿದ್ರೆ, ಮೊದಲು ಭೂಮಿಗೆ ಬಂದ ಮಗು, ನಿನ್ನ ಹೊಟ್ಟೆಯಾಗ ಎರಡು ಮಕ್ಕಳವ, ಶರಣ ಬಸಪ್ಪನವ್ರು ಹೇಳ್ದಂಗೆ ಎರಡು ಉತ್ತತ್ತಿ ನೀನ ತಗೊಂಡಿದಿ, ಮನೆಯಾನ ಉತ್ತತ್ತಿ ಒಯ್ದು ದೊಡ್ಡಕ್ಕಿ ಕೊಟ್ಟಿದಿ, ನಿನ್ನ ಹೊಟ್ಟೆಗೆ ಎರಡು ಮಕ್ಕಳವ, ಮೊದಲು ಭೂಮಿಯನ್ನ ಸ್ಪರ್ಶ ಮಾಡಿರ್ತಕ್ಕಂಥ ಮಗುವನ್ನ ದೊಡ್ಡವಳಿಗೆ ನಿನ್ನ ಅಕ್ಕನಿಗೆ ನೀ ಕೊಡಕ್ಕೆ ಸಿದ್ಧ ಇದ್ದಿ ಅಂದ್ರೆ ನಿನಗೆ ಬಾಣಂತನ ಆಗ್ತದತ್ತೆ, ಹೆಂಗ ಮಾಡ್ತಿ ಎಂದಾಗ ಏನ್ ಮಾಡ್ಬೇಕಕ್ಕಿ? ವಲ್ಲಂದ್ರೆ ಒಂದು ಇಲ್ಲ, ಎರಡು ಇಲ್ಲ, ಹ್ಞೂ ಅಂದ್ರೆ ಒಂದು ಹೋಗ್ತದ, ಹೋದ್ರೆ ಹೋಗಲ್ಯಾಕ ಒಂದಂತ ತಿಳ್ಕೊಂಡು ಆಯ್ತ್ರಿ ನಾ ಮಾಡಿದ ತಪ್ಪಾಗ್ಯದಂತ ತಿಳ್ಕೊಂಡು ಗಂಡಗ ತನ್ನ ಅಕ್ಕಗ ಇಬ್ಬರಿಗೆ ಕ್ಷಮಾ ಕೇಳಿ, ಶರಣ ಬಸವ ನನಗೆ ಮೊದಲು ಹುಟ್ಟಿದ ಮಗುವಿಗೆ ನನ್ನ ಅಕ್ಕನಿಗೆ ಕೊಡ್ತೀನಿ ಅಂತ ತಿಳ್ಕೊಂಡು ಶರಣನನ್ನ ನೆನೆದಾಗ ಮರುಗಳಿಗೆಯಲ್ಲಿ ಆಕೆಗೆ ಹೆರಿಗೆ ನೋವು ಬಂದು ಮುದ್ದಾದ ಒಂದು ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಹುಟ್ಟಿದ ಮಗುವನ್ನ ತನ್ನ ಅಕ್ಕ ಕರೆದಂತಳಕ, ನಾನು ಪಾಪ ಮಾಡಿದ್ದೆ, ಈ ಮಗು ನಂದಲ್ಲ ಇದು ನಿಂದು ಅಂತ ತಿಳ್ಕೊಂಡು ಆ ಮಗುವನ್ನ ಅವಳ ಅಕ್ಕನಿಗೆ ಕೊಟ್ಟಾಳೆ. ಮರುಗಳಿಗೆಯಲ್ಲಿ ಮತ್ತೊಂದು ಗಂಡು ಮಗು ಆಕೆಯ ಉದರದಿಂದ ಜನಿಸಿ ಬಂದದ, ಅದು ತನ್ನ ಮಗುವಂತ ಎದೆಗೌಚಿಕೊಂಡು ಕುಂತಿದ್ದಾಳೆ. ಇದು ಶರಣ ಬಸಪ್ಪನವರ ನ್ಯಾಯ.
ಶರಣ ಏನು ನಿನ್ನಲ್ಲಿಲೇ ಮಹಾದೇವನೇ ಶರಣ ಬಸವೇಶನೇ ಹೂ ಚೆಲ್ಲುವೆ ತಂದೆ ನಿನ್ನ ಚರಣಕ್ಕೆ ಮಹಾದೇವನೇ ಶರಣ ಬಸವೇಶನೇ ಹೂ ಚೆಲ್ಲುವೆ ತಂದೆ ನಿನ್ನ ಚರಣಕ್ಕೆ ಹೂವಾಗಿ ನಿನ್ನ ಪಾದದಿ ನಾನಿರುವೆ, ನೀರಾಗಿ ನಿನ್ನ ಪಾದವನ ತೊಳೆವೆ, ಶರಣ ನಿನ್ನ ಬಳಿಗೆ ಬಂದು ಬೇಡುವೇನು ದೇವನೇ ಮಹಾದೇವನೇ ಶರಣ ಬಸವೇಶನೇ. ನಿನ್ನ ನೋಡಲು ಬಂದೆ ನಾನು ನಿನ್ನಡಿಗೆ ಶಿವಶರಣ ನಾಲಿಗೆ ಸಾಲೋದು ಹೇಳೋಕೆ. ನಿನ್ನ ನೋಡಲು ಬಂದೆ ನಾನು ನಿನ್ನಡಿಗೆ ಶಿವಶರಣ, ನಿನ್ನನ್ನು ಹಾಡಿ ಹೊಗಳುವೇನು ಮಹಾದೇವ. ಕರುಣೆ ತುಂಬಿಕೊಂಡ ಮಹಾದೇವ ದೇವ ನೀನು, ಹಣ್ಣು ಕಾಯಿ ಇಟ್ಟು ನಿನಗೆ ಬೇಡುವೇನು ದೇವನೇ ಮಹಾದೇವನೇ. ಶರಣ ಬಸವೇಶನೇ ಹೂ ಚೆಲ್ಲುವೆ ತಂದೆ ನಿನ್ನ ಚರಣಕ್ಕೆ. ನಿನ್ನ ನೋಡಲು ಬಂದೆ ನಾನು ನಿನ್ನಡಿಗೆ ಶಿವಶರಣ, ದರ್ಶನ ನೀಡು ವರವ ಕೊಡು ಮಹಾದೇವ. ನನ್ನ ಬಾಳ ಬದುಕು ಬೇಗ ಹಸನ ಮಾಡು ಶರಣ, ನನ್ನ ಬಾಳು ಬದುಕು ಬೇಗ ಹಸನ ಮಾಡು ಶರಣ. ಯಾವ ಜನ್ಮದ ಪುಣ್ಯವೋ ಏನೋ ನಿನ್ನನ್ನು ಕಂಡೆ ದೇವನೇ ಮಹಾದೇವನೇ. ಶರಣ ಬಸವೇಶನೇ ಹೂ ಚೆಲ್ಲುವೆ ತಂದೆ ನಿನ್ನ ಚರಣಕ್ಕೆ. ಜಗಡಳ ಭಕ್ತರಿಗೊಲಿದು ಕಾಪಾಡು ಶಿವಶರಣ ಮಹಾದೇವ, ದರ್ಶನ ನೀಡಿ ವರವ ಕೊಡು ಶಿವಶರಣ. ನಿನ್ನ ಭಕ್ತರಯ್ಯ ನಿನ್ನ ಗುಡಿಗೆ ಬರುವರಯ್ಯ, ನಿನ್ನ ಭಕ್ತರಯ್ಯ ನಿನ್ನ ಚರಿತೆ ಕೇಳುವರಯ್ಯ. ಭಕ್ತಿಯಿಂದ ಬಂದವರಿಗೆ ವರವ ನೀಡು ದೇವನೇ ಮಹಾದೇವನೇ. ಶರಣ ಬಸವೇಶನೇ ಹೂ ಚೆಲ್ಲುವೆ ತಂದೆ ನಿನ್ನ ಚರಣಕ್ಕೆ. ಹೂವಾಗಿ ನಿನ್ನ ಪಾದದಿ ನಾನಿರುವೆ, ನೀರಾಗಿ ನಿನ್ನ ಪಾದವನ ತೊಳೆವೆ. ಶರಣ ನಿನ್ನ ಬಳಿಗೆ ಬಂದು ಬೇಡುವೇನು ದೇವನೇ ಮಹಾದೇವನೇ. ಶರಣ ಬಸವೇಶನೇ, ಶರಣ ಬಸವೇಶನೇ, ಶರಣ ಬಸವೇಶನೇ.
ಶರಣ ಬಸವರು ಅಂತರ್ಯಾಮಿಯಾಗಿದ್ದರು. ಎಲ್ಲೇ ಏನೇ ನಡೆದರೂ ಕೂಡ ಕುಂತಲ್ಲಿನೇ ಅದನ್ನು ತಿಳ್ಕೊಳ್ಳುವಂಥ ಶಕ್ತಿ ಅವರಿಗಿತ್ತು. ಅದನ್ನು ತಪ್ಪು ನಡೆಸಿದ್ದನ್ನು ತಿದ್ದಿ ಅದನ್ನು ಸರಿ ಮಾಡ್ತಕ್ಕಂಥವರಾಗಿದ್ದರು.